news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕು ಹರಳೂರು ನಾಗೇನಹಳ್ಳಿ ಬಿಗ್ ಬ್ರೇಕಿಂಗ್ ನ್ಯೂಸ್. ವ್ಯಾಜ್ಯ ಮುಕ್ತ ಗ್ರಾಮ ಇ-ಸ್ವತ್ತು ಆಂದೋಲನ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ಗೋಡ್ಲುಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹರಳೂರು ನಾಗೇನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ವ್ಯಾಜ್ಯ ಮುಕ್ತ ಗ್ರಾಮ ಇ-ಸ್ವತ್ತು ಆಂದೋಲನ ಕಾರ್ಯಕ್ರಮಕ್ಕೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕಾಧಿಕಾರಿ ಶ್ರೀನಾಥ್ ಗೌಡ ಹಾಗೂ ಗೋಡ್ಲುಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುರಳೀಧರ್ ಮತ್ತು ಪಂಚಾಯಿತಿ ಸದಸ್ಯರು ಹಾಗೂ ಪಿಡಿಒ ಆರ್ಜಿ ಸೌಮ್ಯ, ಗಣ್ಯರು ಹಾಗೂ ಇನ್ನಿತರರು ಉಪಸ್ಥಿತಿಯಲ್ಲಿದ್ದು ಚಾಲನೆಯನ್ನ ನೀಡಲಾಯಿತು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀನಾಥ್ ಗೌಡ ಅವರು ಗೋಡ್ಲುಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹರಳೂರು ನಾಗೇನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ವ್ಯಾಜ್ಯ ಮುಕ್ತ ಗ್ರಾಮ ಇ-ಸ್ವತ್ತು ಆಂದೋಲನಕ್ಕೆ ಚಾಲನೆಯನ್ನ ನೀಡಿ ಅವರು ಮಾತನಾಡಿ, ವ್ಯಾಜ್ಯ ಮುಕ್ತ ಗ್ರಾಮ ಇ-ಸ್ವತ್ತು ಆಂದೋಲನ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಮಾತನಾಡಿ, ತಮ್ಮ ಆಸ್ತಿಗಳಿಗೆ ಇ-ಸ್ವತ್ತು ಖಾತೆಯನ್ನ ಮಾಡಿಸಿಕೊಳ್ಳಲು ಸಾರ್ವಜನಿಕರು ಗ್ರಾಮ ಪಂಚಾಯಿತಿಗೆ ಅಲೆದಾಡುವುದನ್ನು ತಪ್ಪಿಸಲು ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಅವರ ಮಾರ್ಗದರ್ಶನದಲ್ಲಿ ಗ್ರಾಮ ಮಟ್ಟದಲ್ಲೇ ಇ-ಸ್ವತ್ತು ಆಂದೋಲನ ಮಾಡಲಾಗುತ್ತಿದ್ದು, ಇದರ ಪ್ರಯೋಜನವನ್ನ ಪಡೆದುಕೊಳ್ಳುವಂತೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕಾಧಿಕಾರಿ ಶ್ರೀನಿವಾಸ್ ಗೌಡ ಅವರು ಹೇಳಿದರು. ಪ್ರಾಯೋಗಿಕವಾಗಿ ಕನ್ನಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಇ-ಸ್ವತ್ತು ಖಾತೆಯನ್ನ ವಿತರಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದೇವೆ. ಗೋಡ್ಲುಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹರಳೂರು ನಾಗೇನಹಳ್ಳಿ ಹಾಗೂ ನಾರಾಯಣಪುರ ಎರಡು ಗ್ರಾಮಗಳನ್ನು ಆಯ್ಕೆ ಮಾಡಿಕೊಂಡಿದ್ದು, ಎರಡು ಗ್ರಾಮಗಳ ಜನರು ಸಹಕಾರವನ್ನ ನೀಡಿ ಆಂದೋಲನವನ್ನ ಯಶಸ್ವಿಗೊಳಿಸಬೇಕು. ವ್ಯಾಜ್ಯಗಳನ್ನ ಪರಿಹರಿಸಿಕೊಂಡು ಸಹಕಾರವನ್ನ ನೀಡಿ ಸರ್ಕಾರದ ಯೋಜನೆಯನ್ನ ಸದುಪಯೋಗವನ್ನ ಪಡಿಸಿಕೊಳ್ಳಬೇಕು. ಸದಸ್ಯರು ಹೆಚ್ಚಿನ ಸಹಕಾರವನ್ನ ನೀಡಬೇಕು. ಆನ್ಲೈನ್ ವ್ಯಾಜ್ಯಗಳ ವಿಲೇವಾರಿಗಳಲ್ಲಿ ತಾಲೂಕು ಪ್ರಥಮ ಸ್ಥಾನದಲ್ಲಿರುವುದು ಶ್ಲಾಘನೀಯವಾದ ವಿಚಾರ ಎಂದು ಹೇಳಿದರು.
ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲೆಕ್ಟೆಡ್ ಬಾಡಿ ಒಂದು ಡಿಸೈಡ್ ಮಾಡಿ, ಇಲ್ಲ ಸರ್, ಈ ವಿಲೇಜ್ ಅಲ್ಲಿ ನಾವು ತಗೊಳ್ತೀವಿ, ಅತ್ತಿಬೆಲೆ ಗ್ರಾಮನ ತಗೊಳ್ಳಿ, ಪೈಲಟ್ ಅಲ್ಲಿ ಮಾಡಿ ಅಂತ. ಅಲ್ಲಿ ಸಕ್ಸಸ್ ಆದ್ರೆ ಬೇರೆ ಗ್ರಾಮಗಳಿಗೂ ಸಹ ನಾವು ವಿಸ್ತಾರ ಮಾಡಬಹುದು ಅನ್ನೋ ಉದ್ದೇಶದಿಂದ ಅಲ್ಲಿ ತಗೊಂಡ್ವಿ. ಲಾಸ್ಟ್ ಕಳೆದ ತಿಂಗಳು ತಗೊಂಡಿದ್ವಿ. ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಯ್ತು. ಅಲ್ಲಿ ಯಾವೊಬ್ಬ ಏನು ಸಂಬಂಧಪಟ್ಟ ಸ್ವತ್ತಿನ ಮಾಲೀಕರು, ಮನೆ ಕಟ್ಕೊಂಡಿರುವಂತವ್ರು ಯಾರೂ ಸಹ ಗ್ರಾಮ ಪಂಚಾಯತಿಗೆ ನಮ್ಗೆ ಈ ಸ್ವತ್ತು ಬೇಕು ಅಂತ ಇಲ್ಲಿ ಹೋಗೋದಿಲ್ಲ. ಅವ್ರ ಮನೆ ಬಾಗಿಲಿಗೆ ಎಲ್ಲರೂ ಕೂಡ ತಲುಪಿಸುವಂತ ವ್ಯವಸ್ಥೆ ನಾವು ಮಾಡಿದ್ವಿ. ಅದರ ಒಂದು ಭಾಗವಾಗಿ ಅದನ್ನ ಎಕ್ಸ್ಟೆಂಡ್ ಮಾಡಬೇಕು. ಇಡೀ ನಮ್ಮ ದೇವನಹಳ್ಳಿ ತಾಲೂಕಿನ ವ್ಯಾಪ್ತಿ ಪ್ರತಿ ಗ್ರಾಮ ಪಂಚಾಯತಿ ಕೂಡ ಈ ಒಂದು ಕಾರ್ಯಕ್ರಮ ಆಗಬೇಕು, ಜನರಿಗೆ ಅನುಕೂಲ ಆಗಬೇಕು. ಯಾಕೆಂದ್ರೆ ನಮ್ಮ ಆ, ಈ ಪಂಚಾಯತ್ ರಾಜ್ ವ್ಯವಸ್ಥೆಯ ಪರಿಕಲ್ಪನೆ ಇರೋದ್ರಿಂದ ತ್ರೀ ಟೈರ್ ಸಿಸ್ಟಮ್, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತೆ ಗ್ರಾಮ ಪಂಚಾಯತಿ. ಸ್ಥಳಾಂತರದ ಸರ್ಕಾರ ಇದು ಗ್ರಾಮ ಪಂಚಾಯತಿ. ಕೊಟ್ಟಿರುವಂತ ಏನು ಸವಲತ್ತುಗಳು, ಶಕ್ತಿಗಳು, ಹಕ್ಕು ಎಲ್ಲಾನು ಸಹ ಬಳಕೆ ಮಾಡಿಕೊಂಡ್ರೆ ಜನರಿಗೆ ಉಪಯೋಗ ಆಗ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ರೂಪಿಸಿರುವಂತದ್ದು. ಆ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆ,
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುರಳೀಧರ್ ಮಾತನಾಡಿ, ಈ ಸ್ವತ್ತು ಆಂದೋಲನವು ಜನರಿಗೆ ಉಪಯುಕ್ತವಾಗುವಂತಹ ಉತ್ತಮ ಕಾರ್ಯಕ್ರಮವಾಗಿದೆ. ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಮನೆಗಳು ನಿರ್ಮಿಸಿಕೊಂಡಿದ್ದರೆ ಮನೆಯ ಮುಂದೆ ಫಲಾನುಭವಿಯನ್ನು ನಿಲ್ಲಿಸಿ ಫೋಟೋವನ್ನ ತೆಗೆದು ಆಧಾರ್ ಕಾರ್ಡ್ ಹಾಗೂ ಎರಡು ಭಾವಚಿತ್ರಗಳನ್ನು ಪಡೆದು ಒಂದೇ ದಿನದಲ್ಲಿ ಖಾತೆ ವಿತರಣೆ ಮಾಡಲಾಗುತ್ತದೆ. ಕಂದಾಯ ಇಲಾಖೆ ಸೇರಿದಂತೆ ಪಹಣಿ ಮನೆ ಮಾಲೀಕರ ಹೆಸರಿನಲ್ಲಿದ್ದರೆ ಖಾತೆಯನ್ನ ಮಾಡಲಾಗುತ್ತದೆ. ಗೋಮಾಳದಲ್ಲಿದ್ದರೆ ಹಕ್ಕುಪತ್ರ ಇರಬೇಕಾಗುತ್ತದೆ. ಜನರು ಈ ಅವಕಾಶವನ್ನ ಸದುಪಯೋಗವನ್ನ ಪಡಿಸಿಕೊಳ್ಳಬೇಕು. ಈ ಸ್ವತ್ತು ಖಾತೆಯನ್ನ ಮನೆ ಬಾಗಿಲಿಗೆ ತಲುಪಿಸಲಾಗುತ್ತದೆ ಎಂದು ಹೇಳಿದರು.
ಮುದ್ದೆಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಉಚಿತವಾಗಿ ಒಂದು ಈ ಸ್ವತ್ತು ಆಂದೋಲನ ಮಾಡಬೇಕಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಾವು ಫಸ್ಟ್ ಪ್ರಥಮವಾಗಿ ಅಧ್ಯಕ್ಷರಾಗಿ ಆಯ್ಕೆ ಆದಾಗ ಇ ಒ ಸರ್ ಕೃತಜ್ಞತೆ ಸಲ್ಲಬೇಕಂತ ಹೋದಾಗ ಇ ಒ ಸಾರು ಒಂದು ಮನವಿ ಮಾಡಿದರು, ನಿಮ್ಮ ಪಂಚಾಯತಿನ ಈ ಸ್ವತ್ತು ಉಚಿತವಾಗಿ ಒಂದು ಈ ಸ್ವತ್ತು ಆಂದೋಲನ ಮಾಡೋಣ ಅಂತೇಳಿ ನಮ್ಮಲ್ಲಿ ಪ್ರಪೋಸಲ್ ಇಟ್ಟಾಗ ಅದಕ್ಕೆ ನಾವು ಸರ್ ನಮ್ಮ ನಮ್ಮ ಎಲ್ಲ ಮೆಂಬರ್ಗಳು ಇಪ್ಪತ್ತೊಂದು ಜನ ಮೆಂಬರ್ಗಳು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಇದೆ, ಬಂದು ಮಾಡಿ ಸರ್ ಅಂತ ಹೇಳಿದಾಗ ಅವರೇ ಬಂದು ಒಂದು ಪಂಚಾಯತಿಯಲ್ಲಿ ಒಂದು ಸಹ ಒಂದು ಸಭೆ ಕರೆದು ಎಲ್ಲ ಮೆಂಬರ್ಗಳನ್ನ ಕರೆದು ಎಲ್ಲರ ಅನುಮತಿ ಮೇರೆಗೆ ಮೊದಲು ಒಂದು ಎರಡು ಊರುಗಳನ್ನು, ಒಂದು ಚಿಕ್ಕೂರು ಒಂದು ದೊಡ್ಡೂರು ತಗೊಳ್ಳಿ, ಫಸ್ಟ್ ಚಿಕ್ಕೂರಲ್ಲಿ ಈ ಕಾರ್ಯಕ್ರಮ ಮಾಡೋಣ, ಚಿಕ್ಕೂರಲ್ಲಿ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿ ಆದಾಗ ಪೂರ್ತಿ ಪಂಚಾಯತಿನೂ ಮುಗಿಸ್ಕೊಡೋಣ ಒಂದು ತಿಂಗಳೊಳಗಡೆ ಅಂತ ಹೇಳಿದಾಗ ಇದಕ್ಕೆ ನಾವೆಲ್ಲ ಒಪ್ಪಿ ಅದೇ ರೀತಿಯಾಗಿ ಇವತ್ತು ಅರಳೂರಿನಹಳ್ಳಿ ಗ್ರಾ ಹರಳೂರು ನಾಗೇನಹಳ್ಳಿ ಗ್ರಾಮದಲ್ಲಿ ಉದ್ಘಾಟನೆ ಅಂದರೆ ಈ ಸ್ವತ್ತು ಆಂದೋಲನದ ಒಂದು ಉದ್ಘಾಟನೆ ಕಾರ್ಯಕ್ರಮ ಈಗ ತಾನೇ ಇ ಒ ಸರ್ ಬಂದು, ಎ ಡಿ ಒ ಸರು, ನಮ್ಮ ಪಂಚಾಯತಿ ಮೇಡಮ್ ಅವರು, ಸೌಮ್ಯ ಪಿ ಡಿ ಒ ಮೇಡಮ್ ಅವರು, ಅದೇ ರೀತಿಯಾಗಿ ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಮೆಂಬರ್ಗಳು ಭಾಗವಹಿಸಿ ಊರಿನ ಈ ಊರಿನ ಭಟ್ರನಹಳ್ಳಿ ಮೆಂಬರು, ಹಳ್ಳೂರಿನ ನಾಗೇನಹಳ್ಳಿ ಮೆಂಬರು ಸಹ ಎಲ್ಲ ಸಹಕಾರದೊಂದಿಗೆ ಯಶಸ್ವಿಯಾಗಿ ಈ ಕಾರ್ಯಕ್ರಮನ ಇವತ್ತು ಈ ಒಂದು ಹರಳೂರು ನಾಗೇನಹಳ್ಳಿ ನಡೆಸ್ತಾ ಇದ್ದೀರಿ. ಈಗಾಗಲೇ
ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳಾದ M Jagadish, Anandamma, Manjunath, P D O R G Soumya, Harohalli panchayat ಕಾರ್ಯದರ್ಶಿ ರಾಜೇಶ್, ಸದಸ್ಯರು, ಮುಖಂಡರಾದ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಲಕ್ಷ್ಮಣ್ ಕುಮಾರ್ ಬಾಬು, ಪುರಕೃಷ್ಣಪ್ಪ, ಯಲುಬಳ್ಳಿ ಅಶೋಕ್, ಭಟ್ರೇನಹಳ್ಳಿ ವೆಂಕಟೇಶಪ್ಪ, ಭಟ್ರೇನಹಳ್ಳಿ ನಾರಾಯಣಪ್ಪ, ಗೋವಿಂದರಾಜು, ಮುನಿಯಪ್ಪ, ಕೃಷ್ಣಪ್ಪ, ಓಬಲೇಶ್, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು. news karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.